ಬರ್ತಾ ಇಲ್ಲಿಗೆ?
ನಂದು ಹಣಕಾಸು ಸಮಸ್ಯೆ ಇತ್ತು, ದುಡ್ಡು ಕಾಸು ಸಮಸ್ಯೆ ಇತ್ತು, ಮನೇಲಿ ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು. ಎಲ್ಲ ಚೆನ್ನಾಗಾಗಿದೆ, ಮನೇಲಿ ನೆಮ್ಮದಿ ಸಿಕ್ಕಿದೆ, ಚೆನ್ನಾಗಿದೆ, ನಂಬ್ಕೊಂಡು ಬರ್ಬೋದು.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu ಟಾಕ್ಸಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು bhadrakali ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಅಮ್ಮನವರ ಸನ್ನಿಧಾನದಲ್ಲಿ ಇವತ್ತು ಜನಸಾಗರವೇ ಹರಿದು ಬಂದಿತ್ತು ಗೈಸ್. ಯಾಕಪ್ಪ ಅಂದರೆ ಅಮ್ಮನವರ ಅಭಿಷೇಕ ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಷ್ಟೊಂದು. ಇಲ್ಲಿ ಬಂದ ಭಕ್ತಾದಿಗಳು ಖಾಲಿ ಕೈಯಲ್ಲಂತೂ ಯಾವಾಗಲೂ ಹೋಗಲ್ಲ ಗೈಸ್. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ, ಭಾಳ ಇನ್ಫಾರ್ಮೇಷನ್ ಇದೆ. ಅಮ್ಮನ ಕೃಪೆಯಿಂದ ಎಷ್ಟೋ ಜನಗಳಿಗೆ ಒಳ್ಳೇದಾಗಿದೆ. ಅವ್ರ ಹತ್ರನೂ ಮಾತಾಡ್ಸಿದ್ದೀನಿ, ನಿಮಗೆ ಗೊತ್ತಾಗಬೇಕು ಎಷ್ಟು ಒಳ್ಳೇದು ಮಾಡ್ತಾಳೆ ಅಮ್ಮನು. ನೀವು ಬೇಡಿದ ತಕ್ಷಣ ವರ ನೀಡುವ ತಾಯಿ bhadrakali ಅಮ್ಮನವರು. ಭಾಳ ಶಕ್ತಿ ಇದೆ ಆ ಅಮ್ಮನ ಹತ್ರ. ನೀವು ಕಣ್ಣೀರು ಸುರಿಸಿ ಆ ಅಮ್ಮನ ಹತ್ರ ಎರಡು ಮಾತು ಮಾತಾಡಿದ್ರೆ ಸಾಕು, ನಿಮ್ಮ ಕಷ್ಟಗಳು ಪರಿಹಾರ ಅಂತ ಸಹ ಇಲ್ಲಿ ಬಂದ ಭಕ್ತಾದಿಗಳು ಹೇಳ್ತಾರೆ ಗೈಸ್. ನಾನು ಹೇಳೋಂಥ ಅವಶ್ಯಕತೆನೇ ಇಲ್ಲ. ಅಭಿಷೇಕ ನೋಡಿ ಆನಂದ ತಗೊಳ್ಳಿ. ಯಾಕಂದರೆ ಇಂಥ ಅಭಿಷೇಕ ಮಾಡುವುದು ಬಹಳ ಅದ್ಭುತ ಅಂತ ನಾನು ತಿಳ್ಕೊಳ್ತೀನಿ. ಯಾಕಂದರೆ ಇಲ್ಲಿ ಬಂದ ಭಕ್ತಾದಿಗಳು ಕಣ್ಣಾರ ನೋಡ್ತಾ ಇದ್ದಾರೆ ಅಮ್ಮನಿಗೆ ಅಭಿಷೇಕ ಮಾಡಿರೋದು, ಎರಡು ಕಣ್ಣು ಸಾಲದು ಗೈಸ್. ಅದು ಹೇಳ್ತಾ ಇನ್ನು ಮುಂದಕ್ಕೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಇಂಥ ಅದ್ಭುತವಾದಂತಹ bhadrakali ಶಕ್ತಿ ಪೀಠದಲ್ಲಿ ಅಮ್ಮನವ್ರು ನೆಲೆಸಿದ್ದಾರೆ. ನಿಮ್ಮ ಕಷ್ಟಗಳು ಏನೇ ಇರಲಿ ಕನ್ಫರ್ಮ್ ಆಗಿ 100ಕ್ಕೆ 100% ಅದು ಎಂಥ ಕಷ್ಟನೇ ಇರಲಿ ಪರಿಹಾರ ಅಂತೂ ಅಮ್ಮನ ಕೊಡ್ತಾಳೆ. ಖಚಿತವಾಗಿ ಅಮ್ಮನ ಪರಿಹಾರ ಕೊಡೇ ಕೊಡ್ತಾಳೆ ಗೈಸ್.
ಸಮಸ್ಯೆ ಜಾಸ್ತಿ ಇತ್ತು. ಫಸ್ಟ್ ಟೈಮ್ ಬಂದಾಗ ನಾನು ಯೂಟ್ಯೂಬಿಂದ ನೋಡ್ಕೊಂಡು ಬಂದು ಒಳ್ಳೇದಾಯಿತು. ಬಂದ ತಕ್ಷಣ ನಮಗೆ ರಿಸಲ್ಟ್ ಚೆನ್ನಾಗಿ ಬಂತು. ಒಂದು 8 ವಾರ ಸಾಲು ಆಗ್ತಾಯಿದೆ, ಒಂದೊಂದೇ ಸಾಲು ಆಗ್ತಾಯಿದೆ. ನಮ್ಮ ಕಡೆಯವರು ಒಂದು 15 ಜನ ಬಂದವ್ರೆ, ಕಳಿಸಿದ್ದೀನಿ, ನಾನೇ ಕಳಿಸಿದ್ದೀನಿ. ಅವ್ರಿಗೂ ಒಳ್ಳೇದಾಗಿದೆ. ಆರೋಗ್ಯ ಆಗಲಿ, ದುಡ್ಡು ಕಾಸು, ಮದುವೆ ಸಮಸ್ಯೆ ಎಲ್ಲನೂ ಚೆನ್ನಾಗಾಗಿದೆ.
ಏನ್ ಸಮಸ್ಯೆ ಇತ್ತಮ್ಮ ಬರ್ತಾ ಇಲ್ಲಿಗೆ?
ನಂದು ಹಣಕಾಸು ಸಮಸ್ಯೆ ಇತ್ತು, ದುಡ್ಡು ಕಾಸು ಸಮಸ್ಯೆ ಇತ್ತು, ಮನೇಲಿ ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು. ಎಲ್ಲ ಚೆನ್ನಾಗಾಗಿದೆ, ಮನೇಲಿ ನೆಮ್ಮದಿ ಸಿಕ್ಕಿದೆ, ಚೆನ್ನಾಗಿದೆ, ನಂಬ್ಕೊಂಡು ಬರ್ಬೋದು.
ಹೋಮಕ್ಕೆಲ್ಲ ಭಾಗವಹಿಸಿದ್ದೀರಾ?
ಇಲ್ಲ, ಹೋಮಕ್ಕೆ ಬರ್ತಾಯಿದ್ದೀನಿ ನಾನು. 2 ವಾರ ಬಂದು 2 ಮಾಸ ತಿಂಗಳು ಬಂದಿದ್ದೀನಿ ಅಮಾವಾಸ್ಯೆಗೆ.
ಓಕೆ, ತೀರ್ಥ ಸ್ನಾನ ಆಯ್ತಾ?
ಇಲ್ಲ, ನಾನು ಮಾಡ್ಕೊಂಡಿಲ್ಲ.
ಓಕೆ, ಆ ದೀಪ ಹಚ್ಚೋದ್ರ ಬಗ್ಗೆ ಹೇಳಿ ಅಮ್ಮ.
ದೀಪ ಚೆನ್ನಾಗಿದೆ, ಕುಂಬಳಕಾಯಿ ದೀಪ ಅಂಟಿಸಿದ್ವಿ, 3 ವಾರ ಅಂಟಿಸಿದ್ದೀವಿ. ಆಮೇಲೆ ನಿಂಬೆಹಣ್ಣು ದೀಪ ಅಂಟಿಸ್ತಾ ಇದ್ದೀನಿ. ಇನ್ನು ನಾನು ಇನ್ನೂ ಮಾಡಬೇಕು ಅಂತಿದ್ದೀನಿ. ನಾನು ಹಾಂ, ನಾವು ಕಟ್ಟಿದ್ವಿ, 11 ರೂಪಾಯಿ ಕಟ್ಟಿದ್ವಿ.
ಹರಕೆ ಕಟ್ಟಿದ್ದೀರ ನೀವು, ಅದ್ರ ಬಗ್ಗೆ ಹೇಳಿ. ಓಕೆ,
ನಮ್ಮ ಸಮಸ್ಯೆ ಎಲ್ಲ ಕೇಳಿಕೊಂಡು ಕಟ್ಟಿದ್ವಿ, ನಮ್ಗೆ ಒಳ್ಳೇದಾಗಿದೆ.
ಹೇಗೆ ಅನ್ನಿಸ್ತಾ ಇದೆ ಇವಾಗ?
ತುಂಬ ಚೆನ್ನಾಗಿದೆ. ನನಗೆ ಬರಬೇಕು ಅನಿಸುತ್ತೆ. ನಾನು ವಾರ ವಾರ ಬರ್ತಾಯಿದ್ದೀನಿ, ವಾರ ವಾರ ಬರ್ತಾಯಿದ್ದೀನಿ.
ವಾರ ವಾರ ಬರ್ತೀರಾ? ಬರುವಂತ ಭಕ್ತರಿಗೆ ಏನ್ ಹೇಳ್ತೀರಾ?
ಒಳ್ಳೇದಾಗುತ್ತೆ, ಬನ್ನಿ, ನಂಬಿಕೆಯಿಂದ ಬನ್ನಿ, ಆಯಮ್ಮ ಕಾಪಾಡ್ತಾಳೆ.
bhadrakali ಅಮ್ಮನವರ ಸನ್ನಿಧಾನದಲ್ಲಿ ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಏನು ಹೇಳ್ತಾರೆ ಅಂದರೆ, ಅದೇನೋ ಒಂಥರ ನಮಗೆ ಇಲ್ಲಿ ಬಂದರೆ ಅಮ್ಮನ ಹತ್ರನೇ ಸೇವೆ ಮಾಡ್ಕೊಂಡಿರಬೇಕು, ಅಭಿಷೇಕ ನೋಡಬೇಕು, ನಾವು ಪೂಜೆ ಮಾಡಿಕೊಂಡು ಹೋಗಿದ್ರೆ ನಮ್ಮ ಬಿಸ್ನೆಸ್ಗಳಾಗಲಿ, ನಮ್ಮ ಏನೇ ಒಂದು ಪ್ರತಿಯೊಂದು ಕಷ್ಟಕ್ಕೂ ಅಮ್ಮನ ಪರಿಹಾರ ಕೊಡ್ತಾನೆ ಇರ್ತಾರೆ ಸರ್. ಅದಕ್ಕಾಗಿ ನಾವು ಬರ್ತಾನೆ ಇರ್ತೀವಿ. ಯಾಕಂದರೆ ಒಂದು ಸನ್ನಿಧಾನದಲ್ಲಿ ಒಂದು 10 ನಿಮಿಷ ಕೂತ್ಕೊಂಡು ಅಮ್ಮನ ತಿಳ್ಕೊಂಡು ನಮ್ಮ ಕಷ್ಟಗಳು ಹೇಳಿದ್ರೆ ಸಾಕು, ನಿಮ್ಮ ಕಷ್ಟಗಳ ಪರಿಹಾರ ಆಗ್ತದೆ. ಇಲ್ಲಿ ಮಂಗಳ ದ್ರವ್ಯ ಸ್ನಾನ ಸಹ ಮಾಡಿಸ್ತಾರೆ. ಆ ಮಂಗಳ ದ್ರವ್ಯ ಸ್ನಾನದಿಂದ ಕ್ಯಾನ್ಸರ್ ಸಹ ಮೈಯಲ್ಲಿ ಪ್ರಾಬ್ಲಮ್ ಇದ್ದರೆ, ಮನೆಯಲ್ಲಿ ಕಷ್ಟ ಇದ್ದರೆ, ಮಾಟ ಮಂತ್ರ ಆಗಿದ್ದರೆ ಕೂಡ ಆ ದೃಷ್ಟಿ ದೋಷಗಳನ್ನು ಸಹ ಆ ನೀರಿಂದ, ಯಾಕಂದರೆ ಆ ನೀರಲ್ಲಿ ಅಷ್ಟು ಪವರ್ ಇದೆ. ಅಮ್ಮನ ಅಭಿಷೇಕದಿಂದ ನೀರು ತಗೊಂಬಂದು ನಿಮ್ಮ ಮೈ ಮೇಲೆ ಆ ನೀರು ಬಿದ್ದಾಗ ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗ್ತದೆ ಗೈಸ್. ಜನಸಾಗರ ನಾನು ಹೇಳ್ತೀನಲ್ಲ ಗೈಸ್, ತುಂಬಿದೆ ನೋಡಿ. ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ, ಅಷ್ಟೊಂದು ಜನಗಳು ಬಂದು ಇಲ್ಲಿ ಪ್ರತಿನಿತ್ಯ ಅನ್ನದಾನ ಇರ್ತದೆ. ಅನ್ನದಾನದಲ್ಲಿ ನಿಮ್ಮ ಕೈವಾಡನೂ ಇರ್ಬೋದು. ಯಾಕಂದರೆ ನೀವು ಅಕ್ಕಿ ಕೊಡ್ಬೋದು, ಬೆಲ್ಲ ಕೊಡ್ಬೋದು, ಪ್ರತಿಯೊಂದು ಎಣ್ಣೆ ಕೊಡ್ಬೋದು, ಏನೇ ಒಂದು ನಿಮ್ಮ ಕೈಲಾದಷ್ಟು ಸಹಾಯ ಮಾಡ್ಬೋದು. 99 ಅಡಿ ವಿಗ್ರಹ ಸಹ ಇಲ್ಲಿ ಅಮ್ಮನವರ ಸನ್ನಿಧಾನದಲ್ಲಿ ರೆಡಿ ಆಗ್ತಾ ಇದೆ. ಅದಕ್ಕೆ ಕೂಡ ಸಹಯೋಗ ಮಾಡ್ಬೋದು ಗೈಸ್. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ. ಈ ವಿಡಿಯೋನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, 4 ಜನಕ್ಕೆ ತಿಳಿಸಿ. ಕಮೆಂಟು ಲೈಕ್ಸ್ ಮಾತ್ರ ಕೊಡಿ ಕೊಡಿ ಗೈಸ್. ಯಾಕಂದರೆ ನೀವು ಲೈಕ್ಸ್ ಮಾಡೋದ್ರಾಗೆ ಕಂಜೂಸಿ ಮಾಡ್ತೀರ, ಇದ್ರಾಗೇನು ದುಡ್ಡೇನು ಖರ್ಚಾಗಲ್ವಲ್ಲ. ಅಮ್ಮನವರ ಹೆಸರು ಹೇಳಿ ಕಮೆಂಟ್ ಬಾಕ್ಸಲ್ಲಿ ಜೈ bhadrakali ಅಂತ ಹಾಕಬೇಕು ಅಂತ ನನ್ನ ವಿನಂತಿ. ಇಲ್ಲಿ ಈ ದೇವಸ್ಥಾನದಲ್ಲಿ ಅಂದರೆ ಅಮ್ಮನವರ ಸನ್ನಿಧಾನದಲ್ಲಿ ಯಾರೇ ಬರಲಿ, ಅದು ಎಂಥ ಕಷ್ಟವೇ ಇರಲಿ, ಖಚಿತವಾಗಿ ನಿವಾರಣೆ ಅಂತೂ ಪಕ್ಕಾ, 100% ಪಕ್ಕಾ ಗೈಸ್. ಶ್ರದ್ಧೆಯಿಂದ ಬನ್ನಿ, ಭಕ್ತಿಯಿಂದ ಅಮ್ಮನ ಕೇಳ್ಕೊಳ್ಳಿ, ಕನ್ಫರ್ಮ್ ಆಗಿ ನಿಮ್ಮ ಕೆಲಸಗಳಾಗುತ್ತೆ. ಇನ್ನು ಮುಂದಕ್ಕೆ ಏನೇನಿದೆ ನಾಗರಾಜ್ ಶಾಸ್ತ್ರಿಗಳು ಭಾಳ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇನ್ನು ಮುಂದೆ ಬರೋ ವಿಡಿಯೋಗಳಲ್ಲಿ ಅಮ್ಮನವರ ಸನ್ನಿಧಾನದಲ್ಲಿ ಇನ್ನೂ ಏನೇನು ನಡೀತದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ಗೈಸ್.
ಈ ಕ್ಷೇತ್ರ ಇಲ್ಲಿ ಪ್ರಾರಂಭ ಆಗಬೇಕಾದ್ರೆ ಬಹಳಷ್ಟು ಇತಿಹಾಸ ಸಹ ಇದೆ. ಯಾಕಂದ್ರೆ ದೈವ ಸಂಕಲ್ಪ ಇಲ್ಲ ಅಂದ್ರೆ ಸಹ ಏನು ಮಾಡೋಕ್ಕಾಗಲ್ಲ. ದೈವ ಸಂಕಲ್ಪ ಇದ್ರೆ ಮಾತ್ರ ಒಂದು ಕ್ಷೇತ್ರ ಆಗೋದು, ಆ ಕ್ಷೇತ್ರದಲ್ಲಿ ಬರುವಂತ ಭಕ್ತರ ಸಂಕಲ್ಪ ಆಗುವಂಥದ್ದು, ಮತ್ತೆ ಆ ಕ್ಷೇತ್ರ ಅಭಿವೃದ್ಧಿ ಆಗುವಂಥದ್ದು, ಮತ್ತೆ ಆ ಧರ್ಮಕ್ಷೇತ್ರ ಆಗುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಶಿವನು ಮತ್ತೆ ಶಕ್ತಿಯು ಒಂದೇ ಜಾಗದಲ್ಲಿ ಇರುವುದರಿಂದ ಅದ್ಭುತವಾದ ಒಂದು ಶಕ್ತಿ ಮತ್ತೆ ಶೀಘ್ರ ಪರಿಹಾರ ಸಿಗುವಂಥದ್ದು ಬಹಳಷ್ಟು ವಿಶೇಷ. ಮತ್ತೆ ಈ ಕ್ಷೇತ್ರದಲ್ಲಿ ಒಂದು ವಿಶೇಷತೆಯೇ ಇದೆ. ಈ ಕ್ಷೇತ್ರ ಆಗಬೇಕಾದ್ರೆ, ಈ ಕ್ಷೇತ್ರದಲ್ಲಿ ಆ ತಾಯಿ ಬಂದು ನೆಲೆಗೊಳ್ಳಬೇಕಾದ್ರೆ ಒಂದು ವಿಶೇಷವಾದ ಒಂದು ಶಕ್ತಿನೇ ಇದೆ. ಯಾಕಂದ್ರೆ ಎಲ್ಲರೂ ಮಾಡೋಕ್ಕಾಗಲ್ಲ. ಕ್ಷೇತ್ರ ಮಾಡ್ಬೇಕಂತಂದ್ರೆ ಅವರ ಸಂಕಲ್ಪ ಇದ್ರೆ ಮಾತ್ರ ನಾವು ಮಾಡ್ಬೇಕಾದ್ರೆ, ನಮ್ಮಿಂದ ಏನೂ ಆಗಲ್ಲ, ಮಾನವನಿಂದ ಏನು ಮಾಡೋಕ್ಕಾಗೋದು ಇಲ್ಲ. ಅವರ ಸಂಕಲ್ಪ ಇದ್ರೆ ಮತ್ತೆ ಆ ಕ್ಷೇತ್ರದಲ್ಲಿ ಬರುವಂತ ಭಕ್ತರ ಕಷ್ಟಗಳ ನಿವಾರಣೆ ಮಾಡುವಂಥದ್ದು, ಆ ಕ್ಷೇತ್ರದಲ್ಲಿ ಪ್ರತಿನಿತ್ಯ ದಿನನಿತ್ಯ ಅಭಿವೃದ್ಧಿ ಆಗುವಂಥದ್ದು, ಮತ್ತೆ ಆ ಕ್ಷೇತ್ರದಲ್ಲಿ ಬರುವಂತ ತನ್ನದಾದ ಒಂದು ಶಕ್ತಿಯನ್ನ ಭಕ್ತರಿಗೆ ಕೊಟ್ಟು ಅವರ ಸೆಳೆಕೊಳ್ಳುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಈ ಕ್ಷೇತ್ರ ಆಗಬೇಕಾದ್ರೆ ಯಾವುದು ಕನಸು ಇಲ್ಲ ನಮ್ಗೆ. ಈ ಕ್ಷೇತ್ರ, ಈ ಪುಣ್ಯಕ್ಷೇತ್ರ ಆಗುತ್ತೆ ಇದರಲ್ಲಿ, ಈ ಜಾಗದಲ್ಲಿ ಅಂತೇಳಿ ನಮ್ಮ ಹಿಂದಿನ ಕಾಲದ ತಾತನ ಕಾಲದಿಂದ ನಮಗೇನು ಗೊತ್ತೇ ಇಲ್ಲ. ಈ ಕ್ಷೇತ್ರ ಎಮ್ಮಂದೇ ಇರುತ್ತಾ ಸಂಕಲ್ಪ ಆಗಿತ್ತೇನೋ, ಯಾರಿಗೂ ಅದ್ರ ಗಮನನೇ ಇಲ್ಲ. ಕ್ಷೇತ್ರ ಇಲ್ಲಿ ಬೆಳಿಬೇಕು, ಈ ಕ್ಷೇತ್ರದಲ್ಲ ತಾಯಿ ಕೂತ್ಕೊಳ್ಬೇಕು ಅನ್ನೋದು ಯಾರಿಗೂ ಇಲ್ಲ.
ಆಕಸ್ಮಿಕವಾಗಿ ಅಮ್ಮನವರು ಬಂದ್ಲು ಕ್ಷೇತ್ರಕ್ಕೆ, ಒಂದು ಮರದ ವಿಗ್ರಹ ರೂಪದಾಗಿ ಅಮ್ಮನವರು ಸಿಕ್ಕಿದ್ರು. ಅದು ತಂದಾದ್ಮೇಲೆ ಈ ಕ್ಷೇತ್ರಕ್ಕೆ ಒಂದು ಈ ಗ್ರಾಮಕ್ಕೆ ಒಂದು ಮಾರ್ಗದರ್ಶಿಯಾಗಿ ನಿಂತು ಪ್ರತಿಯೊಂದು ಭಕ್ತರಿಗೆ ಮಾರ್ಗದರ್ಶನ ಆಗಿ ನಿಂತುಕೊಂಡು ಅವರವರ ಕಷ್ಟಗಳನ್ನು ಕೇಳ್ತಾ ಕೂತ್ಕೊಂತಿರುವಂತ bhadrakali ರಾಜಾರೋಷವಾಗಿ ವಿಶೇಷವಾಗಿರುವಂಥ ಒಂದು ಕ್ಷೇತ್ರ. ಯಾಕಂದ್ರೆ ಆ ತಾಯಿ ನೋಡ್ಬೇಕಾದ್ರೆ ನಮ್ಮ ಎರಡು ಕಣ್ಣು ಸಾಲಲ್ಲ, ಅಷ್ಟು ರೂಪವತಿ ಆಗಿರುವಂಥದ್ದು bhadrakali. ತನಗೆ ಹೆಂಗು ಬೇಕೋ ಹಂಗೇನೆ ಆ ಶಿಲ್ಪಿಗೆ ಮನಸ್ಸು ಕೊಟ್ಟು ಆ ಕೆತ್ತನೆ ಮಾಡಿಸಿರುವಂಥದ್ದು ಆ ತಾಯಿ ಅವ್ರಿಗೆ ಅನುಗ್ರಹ ಕೊಟ್ಟು, ಮತ್ತೆ ಮುಂದಗಡೆ ಶಿವನ ಸ್ಥಾಪನೆ ಮಾಡಿರುವಂಥದ್ದು. ಯಾಕಂದ್ರೆ ಶಿವನ ಅಂತಂದಾಗ ಅಲ್ಲೇ ಸಿಕ್ಕಿರುವಂಥದ್ದು ಆ ಶಿವಲಿಂಗ, ಅದಕ್ಕಾಗಿ ಅಲ್ಲೇ ಗರ್ಭದ ಗುಡಿಯಲ್ಲಿ ಇಬ್ಬರನ್ನು ಒಂದೇ ಕಡೆ ಸ್ಥಾಪನೆ ಮಾಡಿರುವಂಥದ್ದು ತುಂಬಾ ವಿಶೇಷ. ಹಾಗಾಗಿ ಈ ಕ್ಷೇತ್ರಕ್ಕೆ ಆ ತಾಯಿ ಹೆಂಗ್ ಬಂದ್ಲಂದ್ರೆ ತುಂಬಾ ಹೇಳ್ಬೇಕಾದ್ರೆ ತುಂಬಾ ಟೈಮೇ ತಗೊಳ್ತದೆ. ಆ ಕ್ಷೇತ್ರಕ್ಕೆ ಬಂದಂತ ಭಕ್ತರನ್ನ ಕಷ್ಟಗಳು ನಿವಾರಣೆ ಮಾಡ್ಬೇಕಂತೇಳಿ ಯಾವುದೋ ಒಂದು ರೂಪದಲ್ಲಿ ಕ್ಷೇತ್ರಕ್ಕೆ ಬಂದ್ಲ ಪಾದಾರ್ಪಣೆ ಮಾಡಿದ್ಲು. ಅದಾದ್ಮೇಲೆ ಕನಸದ ರೂಪದಲ್ಲಿ ಬಂದು ಈ ಕ್ಷೇತ್ರವನ್ನು ತಾನಾಗಿ ಹೆಂಗಂಗ ಬೇಕಂಗೆ ಸೃಷ್ಟಿ ಮಾಡ್ಕೊಂಡ್ಲು. ಇವತ್ತು ಪ್ರಪಂಚ ಎಲ್ಲ, ಇಡೀ ದೇಶ ಎಲ್ಲ ಅಮ್ಮನ ಒಂದು ಕೀರ್ತಿ, ಒಂದು ಹೆಸರನ್ನು ಮಾಡುವಂಥದ್ದು, ತನ್ನ ಭಕ್ತರನ್ನು ಸೆಳ್ಕೊಳ್ಳುವಂಥದ್ದು ಕೆಲಸ ತಾಯಿ ಮಾಡ್ತಿದ್ದಾಳೆ. ಹಾಗಾಗಿ ಇಂದಿಗೆ ಅಂದ್ರೆ ತಾಯಿಗೆ 10 ವರ್ಷ ತುಂಬಿ 11ನೇ ವರ್ಷಕ್ಕೆ ಬೀಳ್ತಾ ಇದೆ ಈ ಕ್ಷೇತ್ರಕ್ಕೆ ಬಂದು. ಮೂಲತಃ ವಿಗ್ರಹನ ಸ್ಥಾಪನೆ ಮಾಡುವಂತ ದಿನ ಇವತ್ತು. ಇವತ್ತು ದರ್ಶನ ಮಾಡುವಂತ ಎಲ್ಲರಿಗೂ ಆ ತಾಯಿ ಅನುಗ್ರಹ ಸಿಗ್ತದೆ. ಯಾಕಂದ್ರೆ ಆ ತಾಯಿ ಬಂದು ಇವತ್ತು ಕೂತ್ಕೊಂಡಿದ್ದಕ್ಕೆ 10 ತುಂಬಿ 11ಕ್ಕೆ ಬಿದ್ದಿದೆ. 10ನೇ ವರ್ಷ ತುಂಬಿ ಮತ್ತೆ 11ನೇ ವರ್ಷಕ್ಕೆ ಪಾದ ಇಟ್ಟಿದ್ದಾಳೆ ತಾಯಿ ಕ್ಷೇತ್ರಕ್ಕೆ ಬಂದು. ಈ 10 ವರ್ಷದಲ್ಲಿ ಬಹಳಷ್ಟು ಪವಾಡಗಳನ್ನು ಮಾಡಾಳೆ, ಬಹಳಷ್ಟು ಸಮಸ್ಯೆಗಳನ್ನು ಪರಿಹಾರ ಮಾಡಾಳೆ, ಬಹಳಷ್ಟು ದೇಶ ದೇಶಗಳಿಂದ ಬಂದಂತ ಭಕ್ತರನ್ನ ಅವರ ಕಷ್ಟಗಳ ನಿವಾರಣೆ ಮಾಡಾಳೆ. ಎಲ್ಲೆಲ್ಲೂ ಸಹ ತಾಯಿ ಒಂದು ಹೆಸರು ಇವತ್ತು ನೆಲೆಗೊಳ್ಬೇಕಾದ್ರೆ ಅವಳ ಅನುಗ್ರಹ, ಅವಳ ಶಕ್ತಿ. ನಮ್ಮಿಂದ ಏನೂ ಆಗಲ್ಲ. ನಾವು ಇಲ್ಲಿ ಪಾತ್ರಧಾರಿಗಳಷ್ಟೇ, ಅವ್ರು ಹೇಳಿದ್ದು ನಾವು ಮಾಡೋದಷ್ಟೇ, ನಮ್ದೇನು ಇಲ್ಲಿಲ್ಲ. ಯಾಕಂದ್ರೆ ಯಾರ ಕೈ ಸಾಮಾನ್ಯ ಒಬ್ಬರ ಕೈ ಮಾಡುವಂಥದ್ದು ಕೆಲಸನೇ ಅಲ್ಲ. ಈ ಕ್ಷೇತ್ರ ಕಟ್ಟಬೇಕಾದ್ರೆ, ಒಂದು ಕ್ಷೇತ್ರದಲ್ಲಿ ಏನೇ ಮಾಡ್ಬೇಕಾದ್ರೆ ಸಾಮಾನ್ಯ ಒಬ್ಬರಿಂದ ಭಕ್ತರ ತನ್ನ ಸಲಹೆ ಎಳ್ಕೊಂಡು ಅವರಿಂದ ಒಳ್ಳೇದು ಪಡೋದು, ಅವರಿಂದ ಏನಾದ್ರೂ ಒಂದು ಕೆಲಸ ಪಡುವಂಥದ್ದು ಆ ತಾಯಿ ಅನುಗ್ರಹ ಇರ್ತದೆ. ಹಾಗಾಗಿ ಇವತ್ತು ಭಕ್ತರಿಂದ ಕ್ಷೇತ್ರ ಅಭಿವೃದ್ಧಿ ಆಗಿರುವಂಥದ್ದು, ಭಕ್ತರಿಂದನೇ ಕ್ಷೇತ್ರ ಪ್ರತಿನಿತ್ಯ ದಿನನಿತ್ಯಕ್ಕೂ ಸಹ ಒಂದು ಹಂತಕ್ಕೆ ಹೋಗ್ತಾ ಇರುವಂಥದ್ದು ಬಹಳಷ್ಟು ವಿಶೇಷ. ಹಾಗಾಗಿ ಈ ತಾಯಿಗೆ ಈ 10 ವರ್ಷ ತುಂಬಿ 11ನೇ ವರ್ಷಕ್ಕೆ ಹೋಗುವಂಥದ್ದು ಬಹಳಷ್ಟು ವಿಶೇಷ. ಹಾಗಾಗಿ ಇದೇ ನಮ್ಮಲ್ಲಿ ಪ್ರೋಕ್ಷಣೆ ಮಾಡ್ಕೊಂಡಾಗ ನಮ್ಮಲ್ಲಿರುವಂಥ ಕರ್ಮಗಳು, ನಮ್ಮಲ್ಲಿ ಯಾವುದೇ ಜನ್ಮದಲ್ಲಿ ಮಾಡಿರುವಂಥ ಪಾಪಗಳು, ನಮ್ಮಲ್ಲಿ ಯಾವುದೇ ಜನ್ಮದಲ್ಲಿ ಮಾಡಿರುವಂಥ ಯಾವುದೇ ಶಾಪಗಳು, ಯಾವುದೇ ಒಂದು ಶಾಪ, ಋಷಿ ಶಾಪ ಆಗಿರಲಿ, ಮಾತೃ ಶಾಪ, ಪಿತೃ ಶಾಪ, ದೇವತಾ ಶಾಪ, ಜಂಗಮ ಶಾಪ, ಬ್ರಾಹ್ಮಣ, ಈ ಥರ ಶಾಪಗಳಿಂದ ನಾವು ಸ್ವಲ್ಪ ಸ್ವಲ್ಪ ನಾವು ಏಟು ತಿಂತಾ ಇರ್ತೀವಿ. ಅದರೆಲ್ಲ ಮುಕ್ತಿ ಆಗುವಂಥದ್ದು ಬಹಳಷ್ಟು ವಿಶೇಷ. ಭಕ್ತರಿಂದನೇ ಆ ಕುಂಭಾಭಿಷೇಕ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಆ ಮಂಗಳಾರತಿ ಮತ್ತೆ ವಿಶೇಷ ಪೂಜೆಗಳಿರ್ತದೆ. ಹಾಗಾಗಿ ಎಲ್ಲ ಭಕ್ತರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ, ಈ ಶುಭ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಮ್ಮನ ಒಂದು ಕೃಪೆಗೆ ಪಾತ್ರರಾಗಿ ಮತ್ತು ಪ್ರೋಕ್ಷಣೆಯನ್ನು ಮಾಡಿಕೊಂಡು ಅಮ್ಮನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.
ಮಾ ನಮಸ್ಕಾರ.
ನಮಸ್ಕಾರ.
ಎಲ್ಲಿಂದ ಬಂದಿದ್ದೀರಾ?
ಬೀದರ್ ಡಿಸ್ಟಿಕ್.
ಭಾಳ ದೂರದಿಂದ ಬಂದಿದ್ದೀರಾ. ಏನು ಸಮಸ್ಯೆ ಇತ್ತಮ್ಮ?
ಕೈಯೆಲ್ಲ ನೋವಿತ್ತು, ಮೇಲೆ ಏಳ್ತಾ ಇದ್ದಿಲ್ಲ ನನಗೆ.
ಹಾಂ ಹಾಂ
ಜಾಬಿಗೆ ಹೋಗ್ಬೇಕಾದ್ರೆ ಬಸ್ ಏರೋಕ್ಕೂ ಆಗ್ತಾಯಿದ್ದಿಲ್ಲ. ಅದ್ರ ಸಲುವಾಗಿ ಇಲ್ಲಿ ಅಮ್ಮನ ಹತ್ರ ಯೂಟ್ಯೂಬಲ್ಲಿ ನೋಡಿಕೊಂಡೆ.
ಓಕೆ. ಹ್ಞೂ ಹ್ಞೂ
ಯೂಟ್ಯೂಬಲ್ಲಿ ನೋಡಿಕೊಂಡು ಇಲ್ಲಿ ಕಡಿಮೆ ಆಗುತ್ತೇನೋ ಅಂದ್ಕೊಂಡು ಬಂದೆ.
ಹ್ಞೂ
ಆದರೆ ಕಡಿಮೆ ಆಗಿದೆ, ನನಗೆ ವಾಸಿಯಾಗಿದೆ.
ಹೌದಾ?
ಹಾಂ, ಹರಕೆ ಕಟ್ಕೊಂಡ ನಂತರ ವಾಸಿಯಾಗಿದೆ ನನಗೆ.
ಹೌದಾ?
ಹಾಂ,
ಪಕ್ಕಾ? ಅಂದರೆ ಅಮ್ಮನ ನಂಬ್ಕೊಂಡು ಬರ್ಬೋದಾ ಜನಗಳು?
ಬರ್ಬೋದು ಬರ್ಬೋದು.
ಬರ್ಬೋದು.
ಹಾಂ
ಅದಕ್ಕೆ ಇವಾಗ ದೀಪದ ಹಚ್ತಾ ಇದ್ದೀರಾ ನೀವು, ಹೌದಾ?
ಹಾಂ, ನಾ ಯಾವಾಗ ಬರ್ತಾಯಿದ್ದೀನಿ, ಅವಾಗವಾಗ ಬರ್ತಾ ಇರ್ತೀನಿ.
ಅಂದರೆ ನಿಮ್ಗೆ ಒಳ್ಳೇದಾಗ್ತಾ ಇದೆ.
ಆಗಿದೆ.
Thank you ಮಾ, ಧನ್ಯವಾದಗಳು.